Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ. ನಿಮ್ಮ ಪೂರ್ವಜರು ಏನ್ ಹೇಳ್ತಾರೆ ನೋಡೋಣ. ಮಿರರ್ ಗಾರ್ಡಿಯನ್ ಅಂತ ಇದ್ದಾರೆ. ಸೊ ರಿಫ್ಲೆಕ್ಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಏರ್ ಗಾರ್ಡಿಯನ್ ಅಂತ ಇದೆ. ಕನ್ನಡಿಯೊಳಗಿನ ಗಂಟು ಥರವಲ್ಲ ಮಗನೇ ಅನ್ನುವಂಥ ರೀತಿಲಿ ನಿಮ್ಮ ಕನ್ನಡಿಯೊಳಗಿನ ಗಂಟಿನ ರೀತಿ ಒಂದಷ್ಟು ಮ್ಯಾಜಿಕ್ ಮಾಡಿದ್ದಾರೆ. ನಿಮ್ಮ ಮನೆಯ ಕನ್ನಡಿಲೂ ಕೂಡ ಸಮಥಿಂಗ್ <laughs> ಸಮಥಿಂಗ್ ಏನೋ ಗೊತ್ತಿಲ್ಲ, ಹೇಳಿ ಎದುರಿಸೋದಿಲ್ಲ. ಏನೋ ಒಂದಷ್ಟು ಅದರಿಂದ ಹೊರಗೆ ಬನ್ನಿ. ಜೊತೆಗೆ ಕನ್ನಡಿ ಮುಂದೆ ನಿಂತ್ಕೊಂಡು 5 ನಿಮಿಷ ನಿಮ್ಮನ್ನು ನೀವು ನೋಡಿಕೊಂಡು ಹೇಳ್ಕೊಳ್ಳಿ, I am healthy, I am wealthy ಅಂತ. ಸೊ ಅದರಿಂದ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ಕನ್ನಡಿ ಮುಂದೆ ಒಂದು 5 ನಿಮಿಷ ಸರಿಯಾದ ರೀತಿಲಿ ಧ್ಯಾನ ಅವಸ್ಥೆಯಲ್ಲಿ ಅಥವಾ ಕಾನ್ಶಿಯಸ್ನೆಸ್ ಅಲ್ಲಿ ನಿಂತ್ಕೊಂಡ್ರೆ ನಮ್ಮ ದೇಹದ ಮೇಲೆ ಆಗಿರೋ ಪ್ರಯೋಗಗಳು ಕೂಡ ಕಾಣಿಸುತ್ತೆ. ನಮ್ಮ ದೇಹದ ಮೇಲೆ ಏನಾದರೂ ಎಂಟಿಟೀಸ್ ಇದ್ರೆ ಅದು ಕೂಡ ಕಾಣಿಸುತ್ತೆ, ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಕೆಲವು ಸತಿ ಕನ್ನಡಿ ಮುಂದೆ ನಿಂತ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಪ್ರಪಂಚನೇ ಮರ್ತ್ಬಿಟ್ಟು ಈ ಮುಂಗುರುಳು ಸರಿ ಮಾಡ್ಕೊಂಡು, ಈ ಉಬ್ಬು ಸರಿ ಮಾಡ್ಕೊಂಡು, ಆ ಲಿಪ್ಸ್ಟಿಕ್ ತಿಕ್ಕೊಂಡು, ಆ ಕೆನ್ನೆ ಉಜ್ಕೊಂಡು, ಅದನ್ ಮಾಡ್ಕೊಂಡು ಇದನ್ ಮಾಡ್ಕೊಂಡು ನಿಂತಿದ್ರೆ ಜೀವನ ಪರ್ಯಂತ ಹಂಗೆ ಇರ್ತೀರಾ. ಸೊ ಹೋಗ್ಲಿ ಬಿಡಿ, ಅಲಂಕಾರ ಮಾಡ್ಕೊಳ್ಳೋದು ತಪ್ಪಲ್ಲ, ಅಲಂಕಾರದಲ್ಲೇ ಕಳೆದು ಹೋಗೋದು ತಪ್ಪು ಅಂತ. ಸೊ ಸ್ಟಾರ್ ಆನ್ಸಿಸ್ಟರ್ಸ್ ಇದ್ದಾರೆ. ಸೊ ನಕ್ಷತ್ರ ಲೋಕದಿಂದ ನಿಮ್ಮ ಪೂರ್ವಜರು ನಿಮಗೆ ಒಂದಷ್ಟು ಮೆಸೇಜಸ್ ಅನ್ನ ಪಾಸ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಮತ್ತೆ ಈಜಿಪ್ಟಿನ ಪಿರಮಿಡ್ಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳು ಸಿಗುತ್ತೆ. ಒನ್ ಆಫ್ the ನಿಮ್ಮ ಪಾಸ್ಟ್ ಲೈಫ್ ಈಜಿಪ್ಟಲ್ಲಿ ಇರ್ಬೋದು, ಅಥವಾ ಒಂದು ದೊಡ್ಡ ಆಗಿನ ಕಾಲದಲ್ಲೆಲ್ಲ ನಾವು ನೋಡ್ದಂಗೆ ಅರ್ಜುನ ಅವರೆಲ್ಲ 111 ಅಡಿ 110 ಅಡಿ ಇದ್ರಂತೆ. ಸೊ ಅವರು ಅಷ್ಟಷ್ಟು ಉದ್ದ ಇದ್ರು ಅಂದ್ರೆ ಮೇ ಬಿ ಈಜಿಪ್ಟಲ್ಲಿ ಪಿರಮಿಡ್ ಎಲ್ಲ ಕಟ್ಟಿದವರು ಕೂಡ ತುಂಬಾ ಎತ್ತರ ಎತ್ತರಕ್ಕೆ ಉದ್ದಕ್ಕೆ ಇದ್ರು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾವು ಒಂದು ಕಲ್ಲುಗೆ ಸಮ ಆದ್ರೆ ಅವರು 100 ಕಲ್ಲಿಗೆ ಸಮ ಇರ್ತಾ ಇದ್ರು. ಸೊ ಹಾಗಾಗಿ ಅವರು ಅಷ್ಟು ದೊಡ್ಡ ದೊಡ್ಡದು ಕಟ್ಟೋದಕ್ಕೆ ಸಾಧ್ಯ ಆಯ್ತೇನೋ, ಅಷ್ಟು ದೊಡ್ಡ ಜಾಗ ಬೇಕಾಗಿತ್ತೇನೋ ಅಂತ ಅನ್ಸುತ್ತೆ. ಎಸ್, ನಿಮ್ಮ one of the star ancestors ನಿಮ್ಮ ಈ ಲೈಫಲ್ಲಿ ಇಬ್ಬರಿದ್ರು. ಸೊ ಅವರಿಬ್ರು ಮುಂದಿನ ದಿನಗಳಲ್ಲಿ, ಓಹ್ what A heavy energy, ಅವರು ಮತ್ತೆ ಸ್ಟಾರ್ ನಕ್ಷತ್ರ ಲೋಕಕ್ಕೆ ಹೋಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಭಯ ಅನ್ನೋದು ಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಆತ್ಮಕ್ಕೆ ಒಂದಷ್ಟು ಭಾಷೆ ಇದೆ, ಕೇಳಿಸುತ್ತೆ, ಅದನ್ನ ಕೇಳಿಸ್ಕೊ, ಕೊಡೋ ಸಂದೇಶಗಳನ್ನ ಕೇಳಿಸ್ಕೊಳ್ತಾ ಇಲ್ಲ, ಕೇಳಿಸ್ಕೊ ಅಂತ ಹೇಳ್ತಿದ್ದಾರೆ. ನಿನ್ನ ಆತ್ಮದ ಉದ್ಧಾರಕ್ಕಾಗಿ ನೀನು ಗಮನನ ಕೊಡು, ಸೋಲ್ ಪರ್ಪಸ್ ಕಡೆ ಗಮನನ ಕೊಡು. ಈ ಭೂಮಿಗೆ ಬಂದಿರುವಂಥ ಉದ್ದೇಶ ಏನು ತಿಳ್ಕೊ, ನೀನು ಒಂದು ಸ್ಟಾರ್ ಸೀಡ್ ಇದೆಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಲೈಫಿಗೆ ಪಾರ್ಟ್ನರ್ ಆಗ್ಬೇಕಾಗಿರುವಂಥ ಸ್ಟಾರ್ ಸೀಡ್ ಕೂಡ ರೆಡಿ ಇದ್ದಾರೆ. ಸೊ ಅವರು ಕೂಡ ನಿಮ್ಮ ಜೀವನಕ್ಕೆ ಬರೋದಕ್ಕೆ ತಯಾರಿದ್ದಾರೆ ಅನ್ನುವಂಥದ್ದು ಇದೆ. ಭಯ ಬಿಟ್ಬಿಟ್ಟು ಗಟ್ಟಿಯಾಗಿ ನಿಲ್ಲು, ಯಾಕೆ ಹೆದರ್ಕೊಳ್ತಾ ಇದೀಯಾ, ಯಾರನ್ನು ನೋಡು ಹೆದರ್ಕೊಳ್ಬೇಕಾಗಿರುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನ, ನಿಮ್ಮ ಶಕ್ತಿಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಉಡುಗೊರೆಯ ರೂಪದಲ್ಲಿ ಪಡ್ಕೊಳ್ತೀರಾ. ಇನ್ನೊಂದಷ್ಟು ಹೊಸ ಶಕ್ತಿಗಳು, ಭಕ್ತಿಗಳು, ಯುಕ್ತಿಗಳು, ವಿದ್ಯೆಗಳು ಎಲ್ಲವೂ ಕೂಡ ನಿಮ್ಗೆ ಆಶೀರ್ವಾದ ಮುಖೇನ ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಉಡುಗೊರೆಯ ಮುಖಾಂತರ ನಿಮ್ಮ ಪೂರ್ವಜರು ಏನ್ ಸಿದ್ಧಿಸ್ಕೊಂಡಿದ್ರು, ಏನು ಸಾಧನೆ ಮಾಡಿದ್ರು, ಅವರ ಒಂದು ಕೃತಜ್ಞತೆನ ನೀವು ನೋಡಿ, ಅವರು ಮಾಡ್ತಿದ್ದಂಥ ವಿದ್ಯೆಗಳು ಏನಿದೆ, ಯಂತ್ರ ಮಂತ್ರ ತಂತ್ರನೆಲ್ಲ ಬಿಟ್ಬಿಟ್ಟು ಬೇರೆ ಏನ್ ಮಾಡ್ತಿದ್ರು, ಒಂದು ವೈದ್ಯಕೀಯ ವೃತ್ತಿ ಇರ್ಬೋದು, ಜನರಿಗೆ ಸಹಾಯ ಮಾಡುವಂಥದ್ದು ಇರ್ಬೋದು, ಹೀಲರ್ಸ್ ಇರ್ಬೋದು, ಅಥವಾ ಅವರದೇ ಆದ ರೀತಿಲಿ ಒಂದಷ್ಟು ಮೆಡಿಸನ್ನಿಗೆ ಸಂಬಂಧಪಟ್ಟಂಗೆ ಇರುವಂಥದ್ದು ಇರ್ಬೋದು. ಸಮಥಿಂಗ್ ಏನು ನಿಮ್ಮ ಪೂರ್ವಜರು ಆಗಿನ ಕಾಲದಿಂದ ನಡ್ಸ್ಕೊಂಬಂದಂಥದ್ದು ಈಗ ನಿಮ್ಗೆ ಉಡುಗೊರೆಯಾಗಿ ರೂಪದಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೊಸ ದೇಶಕ್ಕೆ ಹೋಗುವಂಥದ್ದು, ಹೊಸ ದಿಕ್ಕಿಗೆ ನಿಮ್ಮ ಪ್ರಯಾಣ ಶುರುವಾಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಹೊಸ ಜಾಗಕ್ಕೆ ಹೋಗು, ಇರೋ ಜಾಗದಲ್ಲೇ ಇರಬೇಡ, ಈಗ ನೀನು ಬದಲಾವಣೆ ಮಾಡ್ಕೋ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಜಗತ್ತಿನಲ್ಲಿ ಒಂದಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. 2-3 ದೇಶಗಳು ಒಂದಾಗ್ಬಿಡುತ್ತೆ, ಭೂಪಟದಲ್ಲೇ ಎಲ್ಲ ರಾಷ್ಟ್ರಗಳು ಹತ್ರ ಹತ್ರ ಬರುವಂಥದ್ದು, ಸಮಥಿಂಗ್ ಏನು ದಿಕ್ಸೂಚಿಲೇ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ದಿಕ್ಸೂಚಿ ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ ಅಂತ ಏನಿದೆ, ಸೊ ಇದೆಲ್ಲ ದಿಕ್ಕುಗಳು ಕೂಡ ಒಂದಕ್ಕೊಂದು ಕ್ಲಾಶ್ ನೀವು ಮಿಷಿನ್ ಬರುತ್ತಲ್ಲ, ಸೊ ಅದನ್ನ ಇಟ್ಟರೆ ಅದು ಯಾವುದು ಅಂತ ತೋರ್ಸೋದಕ್ಕೆ ಅದು ಅಸಮರ್ಥ ಆಗ್ಬಿಡುತ್ತೆ, ಅಂಥ ಒಂದು ಪರಿಸ್ಥಿತಿ ಬರ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ಪ್ರಪಂಚ ಸುತ್ತಬೇಕು ಅಥವಾ ದೇಶ ವಿದೇಶನ ಸುತ್ತಿ ನೋಡ್ಬೇಕು ಅನ್ಕೊಂಡಿರೋರು ಬೇಗ ಬೇಗ ನೋಡ್ಕೊಳ್ಳಿ, ಹತ್ರ ಹತ್ರದಲ್ಲೇ ಇರೋದೇ, ಜಾಸ್ತಿ ದೂರ ಹೋಗ್ಬೇಡಿ, ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೊಸ ಕಡೆಗೆ ಮೂವ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಗಾರ್ಡಿಯನ್ ಏಂಜಲ್, ನೀವು ಒಂಟಿ ಅಲ್ಲ, ನೀನೆಲ್ಲೇ ಹೋದ್ರೂ ನಾನು ಇದ್ದೀನಿ, ನನ್ನ ಕಣ್ಣು ನಿನ್ ಮೇಲೆ ಯಾವಾಗ್ಲೂ ಇರುತ್ತೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ತ್ರಿನೇತ್ರ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮ್ಗೆ ಯಾವಾಗ್ಲೂ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇರ್ತಾರೆ. ಯಾವ ರೀತಿ ಬ್ಲೆಸ್ಸಿಂಗ್ಸ್ ಅವ್ರು ಕೊಟ್ಟಿದ್ದಾರೆ ಅಂದ್ರೆ ಸುಖ, ಶಾಂತಿ, ನೆಮ್ಮದಿ ಅಥವಾ ಪೀಸ್ ಆಫ್ ಮೈಂಡ್ ನಿಮ್ಮ ಜೀವನದಲ್ಲಿ ಇರೋ ಹಾಗೆ ಅವರು ಆಶೀರ್ವಾದನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಋಷಿ ಮುನಿಗಳ ಆಶೀರ್ವಾದ, ನಿಮ್ಮ ಪೂರ್ವಜರು ಕೂಡ ಋಷಿ ಮುನಿಗಳಾಗಿರ್ಬಹುದು ಅಥವಾ ನೀವೊಂದು ಸೇಜ್ ಎನರ್ಜಿಲೂ ಕೂಡ ಇರಬಹುದು. ನಂಗೆ ಇಲ್ಲಿ ಗುರು ರಾಯರ ಒಂದಷ್ಟು ಆಶೀರ್ವಾದ ಮತ್ತೆ ಗುರು ರಾಯರ ಒಂದಷ್ಟು ಏನು ಸಮಥಿಂಗ್ ಏನು ಒಂದು ಕ್ಲಾರಿಟಿ ಅವರು ಕೊಡ್ತಾರೆ ನಿಮ್ಗೆ ಅನ್ನುವಂಥದ್ದು ಇದೆ. ಏನೋ ಒಂದು ಬರವಣಿಗೆ ಮುಖಾಂತರ ಶುರು ಮಾಡ್ತೀರಾ, ಅದಕ್ಕೆ ಅವರಿಗೆ ಸಮಥಿಂಗ್ ಏನೋ ಅವರಿಗೆ ಸಂಬಂಧಪಟ್ಟಿದ್ದು ನಿಮ್ಗೆ ಏನೋ ಆಶೀರ್ವಾದ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ಪರಿಮಳಾಚಾರ್ಯರು ಅಂತ ಕೂಡ ಅನ್ನಿಸ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ನೀವೇನೋ ಬರೆಯಕ್ಕೆ ಕೂತ್ಕೊಂಡಾಗ ಅಥವಾ ಏನೋ ಒಂದು ಶುರು ಮಾಡಿದಾಗ ಸಾಕಷ್ಟು ನೆಗೆಟಿವಿಟಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದೆ, ಅದನ್ನ ಮೀರಿ ಪಾಸಿಟಿವಿಟಿ ಕೂಡ ಅಬ್ಸರ್ವ್ ಮಾಡ್ತಾ ಇದೆ. ಸೊ ಸ್ವಲ್ಪ ನೋಡ್ಕೊಂಡು ಪ್ರೊಟೆಕ್ಷನ್ ಮಾಡ್ಕೊಂಡು ಕೂತ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಭಕ್ತರಾಗಿ ಕಮಿಟೆಡ್ ಆಗಿ ಅನ್ನುವಂಥದ್ದು ಇದೆ. ಸೊ ಏನೇ ಕಷ್ಟ ಬಂದ್ರೂ ನನ್ನ ಭಕ್ತಿ ಮಾರ್ಗನ ಬಿಟ್ಟು ಬರೋದಿಲ್ಲ, ಮತ್ತೆ ಭಕ್ತಿ ಮಾರ್ಗನ ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ನಾನು ನನ್ನನ್ನ ಬೇರೆ ರೀತಿಲಿ ಬೇರೆ ಮಾರ್ಗದಲ್ಲಿ ನಾನು ಕರ್ಕೊಂಡು ಹೋಗೋಲ್ಲ. ಸೊ ನಾನುಂಟು, ನನ್ನ ಭಕ್ತಿ ಮಾರ್ಗ ಉಂಟು ಅನ್ನುವಂಥ ರೀತಿಯಲ್ಲೇ ಇರ್ತೀರಾ. ಭಕ್ತಿ ಮಾರ್ಗದಲ್ಲೇನೆ ಇನ್ನೊಂದಷ್ಟು ತಾಳೆಗರಿಯ ರಹಸ್ಯಗಳು ಬರೆಯೋದಿರ್ಬೋದು, ಇನ್ನೊಂದಷ್ಟು ರಹಸ್ಯಗಳನ್ನ ಬರೆಯೋದಿರ್ಬೋದು, ಅಥವಾ ಅರ್ಧ ಉಳಿಸಿ ಹೋದಂಥ ಕೆಲಸ ಕಾರ್ಯಗಳನ್ನ ಪೂರ್ಣ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಕೃಷ್ಣನ ಅನುಮತಿ ನಿಮ್ಗೆ ಮಿಸ್ ಆಗಿದೆ, ಅದನ್ನ ಪಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬಲ ತೋಳಿನ ಒಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ, ಹೀಲ್ ಹಾಕೊಳ್ಳಿ. ತೋಳುಗಳ ನೋವಿಗೆ ಏನು ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ತೋಳಿಗೆ ಸಮಥಿಂಗ್ ಚಿಕಿತ್ಸೆ ಬೇಕು, ಹೀಲಿಂಗ್ ಬೇಕು ಅನ್ನುವಂಥದ್ದು ಇದೆ. ಬಹಳಷ್ಟು ಜನರು ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಶತ್ರುಗಳಿರ್ಲಿ, ಮಿತ್ರರಿರ್ಲಿ, ಅವರೆಲ್ಲರನ್ನೂ ನೀನು ಒಂದು ರೀತಿಲಿ ಕ್ಲಾರಿಟಿಲಿ ನೋಡು. ಯಾರು ನಿನ್ ಮೇಲೆ ನಿಜವಾಗ್ಲೂ ಶತ್ರುಗಳಿದ್ದಾರೆ, ಯಾರು ನಿನ್ ಮೇಲೆ ನಿಜವಾದ ಮಿತ್ರ ಭಾವನೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಸ್ಪಿರಿಟ್ ಅನಿಮಲ್ಸ್ ನಿಮ್ಗೆ ಸಾಕಷ್ಟು ಯಶಸ್ಸನ್ನ, ಮಾರ್ಗದರ್ಶನನ ಕೂಡ ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಎನರ್ಜಿನ ಡೌನ್ ಮಾಡ್ಬೇಕು, ನಿಮ್ಗಿರುವಂಥ ರಕ್ಷೆನ ಮುರಿಬೇಕು, ನಿಮ್ಮ ಜೀವನನ ನಾಲ್ಕು ಕಡೆಗಳಿಂದಲೂ ಅಲ್ಲೋಲ ಕಲ್ಲೋಲ ಮಾಡ್ಬೇಕು ಅನ್ನುವಂಥ ರೀತಿಲಿ ಒಂದಷ್ಟು ಜನರು ಕಾಯ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು. ಎಸ್ಪೆಷಲಿ ನೀನು ಶಾಂತವಾಗಿ ಇರೋದು, ನೆಮ್ಮದಿಯಿಂದ ಇರೋದು ಯಾರಿಗೂ ಇಷ್ಟ ಇಲ್ಲ. ಆ ಕಾರಣದಿಂದ ನಿನ್ನ ಶತ್ರುಗಳು ನಿನ್ಗೆ ತೊಂದರೆ ಕೊಡ್ತಿದ್ದಾರೆ. ಸೊ ಸ್ವಲ್ಪ ಹೆಚ್ಚಿನ ಗಮನನ ಕೊಡು ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಹೈವೇಲಿ ಮತ್ತೆ ಏರ್ ವಿಮಾನ ರನ್ವೇ ಇದೆಯಲ್ಲ, ಸೊ ಏರೋಪ್ಲೇನ್ ರನ್ವೇಲಿ ಒಂದಷ್ಟು ಅವಘಡಗಳು ಆಗುವಂಥದ್ದು, ಏರೋಪ್ಲೇನ್ ರನ್ವೇಲಿ ತೊಂದರೆಗಳನ್ನ ಮಾಡುವಂಥದ್ದು, ಡಿಫೆನ್ಸ್ ಮೇಲೆ ಒಂದಷ್ಟು ಪ್ರಯತ್ನಗಳನ್ನ, ವಾರ್ಗಳನ್ನ ಮಾಡುವಂಥ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದು ದೇಶ ಪೂರ್ತಿ ನೀರಿನಲ್ಲಿ, ಸಮುದ್ರದಲ್ಲಿ ಕೊಚ್ಚಿ ಮುಳುಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಒಂದು ದೇಶ, 1, 2, 3, 4, 5, 6 ದೇಶದವರೆಗೂ ನೀರಲ್ಲಿ ಪೂರ್ತಿ ಹೊರಟೋಗುತ್ತೆ. ಸೊ ಆ ದೇಶಗಳೇ ಇರೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ರನ್ವೇಗೆ ಸಂಬಂಧಪಟ್ಟಂತೆ ಒಂದಷ್ಟು ಯುದ್ಧದ ರಾಕೆಟ್ಗಳು, ಭೀತಿಗಳು, ಯುದ್ಧ ಭೀತಿ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಅದೆಲ್ಲವೂ ಕೂಡ ಕಂಟ್ರೋಲಿಗೆ ಮಾಡಿದ್ರೆ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅವರ ಒಂದು ಬಾಣಗಳನ್ನ ನಾವು ಮುರಿದು ಹಾಕ್ಬೇಕು, ಅವ್ರದ್ದು ತಿರುಮಂತ್ರ ಮಾಡೋದ್ಕಿಂತ ಅದನ್ನ ನಾಶ ಪಡಿಸಿದ್ರೆ ಬೆಟರು. ಅವರಿಗೆ ರಿವರ್ಸ್ ಕೊಟ್ರೆ ಇಡೀ ಜನಾಂಗ ನಾಶ ಆಗತ್ತೆ, ಅದ್ರ ಬಗ್ಗೆ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಡಿಫೆನ್ಸ್ ಎಷ್ಟೇ ಸ್ಟ್ರಾಂಗ್ ಆಗಿದ್ರು, ಎಷ್ಟೇ ಟೈಟ್ ಆಗಿದ್ರು ಕೂಡ ಮತ್ತೆ ಮತ್ತೆ ಸಮಸ್ಯೆಗಳಾಗತ್ತೆ. ತುಂಬಾ ಎಚ್ಚರಿಕೆಯಿಂದ, ಎಸ್ಪೆಷಲಿ 4 ರಾಜ್ಯಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. 4 ರಾಜ್ಯಗಳನ್ನ ಟಾರ್ಗೆಟ್ ಮತ್ತೆ ಮಧ್ಯ ದೆಹಲಿನ ಟಾರ್ಗೆಟ್ ಮಾಡಿದ್ದಾರೆ, ಜ್ಯೋತಿರ್ಲಿಂಗಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಎಸ್ಪೆಷಲಿ ಕಾಶಿ ವಿಶ್ವನಾಥನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. 2 ದೇಶಗಳು ಉಡೀಸ್ ಆಗ್ಬೇಕು ಅನ್ನುವಂಥ ಕಾರಣಕ್ಕೆ ಸಮಥಿಂಗ್ ಆ ಥರ ಶಬ್ದ ಕೇಳಿಸ್ತಾ ಇರೋದ್ರಿಂದ ನಾನು ಅದೇ ಶಬ್ದ ಪ್ರಯೋಗನ ಇಲ್ಲಿ ಮಾಡ್ತಾ ಇದ್ದೀನಿ. ನನ್ನ ಶಬ್ದ ಪ್ರಯೋಗದಿಂದ ಅಥವಾ ನನ್ನ ಶಬ್ದಗಳಿಂದ ಯಾರ ಮನಸ್ಸಿಗಾದ್ರೂ ನೋವಾದ್ರೆ ನಾನು ಇಲ್ಲೇ ಕ್ಷಮೆ ಕೇಳ್ತೀನಿ. ಸೊ ಆ ಥರದ ಒಂದಷ್ಟು ಪ್ರಯೋಗಗಳು, ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥದ್ದು ಇದೆ. ಶಕ್ತಿ ದೇವತೆನ ಇನ್ನ ಹೆಚ್ಚು ಶಕ್ತಿಯುತವಾಗಿ ಮಾಡಿ ದೇಶದ ರಕ್ಷಣೆಗೆ ತಾಯಿ ನಿಲ್ತಾಳೆ ಅನ್ನುವಂಥದ್ದು ಇದೆ. ಗಡಿ ಭಾಗಗಳಲ್ಲಿ ಅಷ್ಟದಳ ದ್ವಾದಶ ಜ್ಯೋತಿರ್ಲಿಂಗಗಳ ರಕ್ಷಣೆಗೆ ಕಾಲಭೈರವ ಏನಿತ್ತಿದ್ರು ಅವರು ಜಾಗೃತರಾಗಿದ್ದಾರೆ, ಯಾರಿಗೂ ಗೊತ್ತಾಗ್ತಿಲ್ವಾ ಅದು ಅನ್ನುವಂಥದ್ದು ಕೂಡ ಇದೆ. ನನ್ಗಂತೂ ಒಂಥರ ಏನ್ ರೆಡಿ ಮಾಡ್ತಿದ್ದೀನಿ ಅಂತಾನೆ ಒಂದೊಂದ್ಸತಿ ಅರ್ಥ ಆಗ್ತಾ ಆಗ್ತಾ ಅರ್ಥ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ ಇರುತ್ತೆ. ಸೊ ಎರಡು ದೇಶಗಳು ಏನ್ ಮಾಡುತ್ತೆ ಅಂದ್ರೆ ರಾಕೆಟ್ ಸಮಥಿಂಗ್ ಏನೋ ಏರ್ ಫೋರ್ಸ್ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನನ ಪಡ್ತವೆ. ಬಟ್ ಅದು ಮಧ್ಯದಲ್ಲಿ ಕಟ್ಟಾಗಿ ರಿವರ್ಸ್ ಹೋದಾಗ ಅದು ಎರಡು ದೇಶಗಳ ಮೇಲೆ, ಎರಡು ದೇಶಗಳು ಏನ್ ಹಾಕಿದ್ರು ಅದು 4 ದೇಶಗಳ ಮೇಲೆ ಹೋಗಿ ಸಮಸ್ಯೆನ ಮಾಡುತ್ತೆ, ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ರನ್ವೇಗಳಲ್ಲಿ, ಫ್ಲೈಟ್ಗಳಲ್ಲಿ ಒಂದಷ್ಟು ಡಿಕ್ಕಿ ಆಗುವಂತ ಸಾಧ್ಯತೆ ಇದೆ, ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಬಂದೂಕಿನ ಗುಂಡುಗಳಲ್ಲಿ ಗುಂಡುಗಳು ರಿವರ್ಸ್ ಆಗುವಂಥದ್ದು ಕೂಡ ಕಾಣಿಸ್ತಾ ಇದೆ. ಆ ಥರ ಆಗದೆ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ತ್ರಿಶೂಲ ಮತ್ತೆ ವಜ್ರ ವಜ್ರ ತ್ರಿಶೂಲ ಅಂತ ಕೇಳಿಸ್ತಾ ಇದೆ. ಬಟ್ ಒಂದೇ ಸತಿ ಯಾರೋ ಇಬ್ಬಿಬ್ರು ಮಾತಾಡ್ತಾ ಇರೋ ಹಾಗೆ ಅಂತ ಅನ್ನಿಸ್ತು. ಸೀಕ್ರೆಟ್ ಮೆಸೇಜ್ ಅಗೇನ್ ಯಾರಿಗೂ ಹೋಗ್ತಿದೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಬ್ರೇಕ್ ಕೊಟ್ಟೆ. ಸೊ ಎಸ್, ಡಿಫೆನ್ಸಿಗೆ ಸಂಬಂಧಪಟ್ಟಂಗೆ ಹೆಚ್ಚಿನ ರಕ್ಷೆ ಬೇಕು, ಇಡೀ ಭೂಮಂಡಲಕ್ಕೇನೆ ಬೇಕು ಅನ್ನುವಂಥದ್ದು ಕೂಡ ಇದೆ. ಬಾರ್ಡರ್ಸನ್ನ ದಾಟಿ ಬಾರ್ಡರ್ಸ್ ಒಳಗೆ ಬಂದು, ಬಾರ್ಡರ್ಸಿನ ಹೊರಗೆ, ಬಾರ್ಡರ್ಸಿನ ಒಳಗೆ, ಸೊ ದೇಶದಾದ್ಯಂತ ಒಂದಷ್ಟು ರಕ್ಷೆ ಬೇಕು. ದೇಶದ 4 ದಿಕ್ಕುಗಳಿಗೂ 8 ದಿಕ್ಕುಗಳಿಗೂ ರಕ್ಷೆ ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಶಮನ್ ಶಮನ್ ನಿಮ್ಮ ಹೈ ಫೋರ್ಸಸ್ ಏನಿದೆ, ಸೊ ಅದನ್ನ ನಂಬಿ ಅನ್ನುವಂಥದ್ದು ಇದೆ. ಒಂದಷ್ಟು ಹೊಸ ರೀತಿಯ ರಕ್ಷಣೆಯ ವಸ್ತ್ರಗಳನ್ನ, ಲೈಕ್ ಸೋಲ್ಜರ್ಸ್ ಯೂನಿಫಾರ್ಮ್ ಇದೆ ಅಲ್ಲ, ಅದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬದಲಾಗುತ್ತೆ ಅನ್ನುವಂಥದ್ದು ಇದೆ. ಇನ್ನೊಂದಷ್ಟು ರಕ್ಷಣಾತ್ಮಕವಾಗಿ ರಕ್ಷಾ ಕವಚನ ಹಾಕೊಳ್ತಾರೆ. ಲೈಕ್ ಕರ್ಣ ಹಾಕೊಂಡಿದ್ರಲ್ಲ, ಕರ್ಣ ಕವಚ, ಆ ಥರದ್ದು ಸಮಥಿಂಗ್ ಏನೋ ಕವಚಗಳನ್ನ, ಅಂದ್ರೆ ಏನ್ ಹೇಳ್ತಾರೆ, ರಕ್ಷೆಗೆ ಹಾಕೊಳ್ಳುವಂಥದ್ದು ಹಾಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೈಯರ್ ಫೋರ್ಸಸ್ ಇನ್ನ ಹೆಚ್ಚು ನಂಬಿಕೆಯನ್ನ ವಹಿಸುತ್ತೆ, ನಂಬಿಕೆಯನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇದೆ. ಆಗ್ಲೇ ಹೇಳ್ದಂಗೆ ಮೆಡಿಸನ್ ಗಾರ್ಡಿಯನ್ ಇದ್ದಾರೆ. ಸೊ ದಯವಿಟ್ಟು ಗಿಡಮೂಲಿಕೆಗಳನ್ನ, ಸಸ್ಯೌಷಧಗಳನ್ನ ಹೆಚ್ಚು ಸಂಗ್ರಹ ಮಾಡಿ ಇಡಿ. ತುಂಬ ದೊಡ್ಡ ಮಟ್ಟದಲ್ಲಿ ಬೇಕಾಗತ್ತೆ, ಸಂಗ್ರಹ ಮಾಡಿ ಇಡಿ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರಿಗೆ ಅವಾಗ ತಲುಪಿಸೋದಕ್ಕೆ ಆಗೋದಿಲ್ಲ. ಆವಾಗ ನೀವೇನ್ ಮಾಡ್ಬೋದು, ಯೂನಿವರ್ಸಲ್ ಆಗಿ ನೀವು ಅದನ್ನ ಕಳಿಸ್ಬೋದು. ಧನ್ವಂತರಿ ಹೋಮ ಹವನಗಳ ಮುಖಾಂತರ ನೀವು ಎಲ್ಲರಿಗೂ ಕೂಡ ಆ ಒಂದು ಸಸ್ಯ ಸಂಪತ್ತು ಅಥವಾ ಆ ಒಂದು ಆಯುರ್ವೇದಿಕ್ ಮೆಡಿಸನ್ಸ್ಗೆ ಉಪಯೋಗಿಸುವಂಥ ಗಿಡಮೂಲಿಕೆಗಳು ಏನಿದೆ ಅದೆಲ್ಲವನ್ನು ಕೂಡ ದೊಡ್ಡ ಹೋಮ ಕುಂಡ, ಯಜ್ಞ ಕುಂಡ ಮಾಡಿ ಅದರಲ್ಲಿ ಎಲ್ಲವನ್ನು ಕೂಡ ಸಮರ್ಪಣೆ ಮಾಡಿ ಇಡೀ ಜಗತ್ತಿಗೆ ವಿಸ್ತಾರ ಆಗೋ ಹಾಗೆ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಹೋಗಿ ತಲುಪುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೂರ್ಯನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸ್ವಲ್ಪ ಅದನ್ನ ನೋಡ್ಕೊಳ್ಬೇಕು, ಎಚ್ಚರಿಕೆ ವಹಿಸ್ಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಒಂದಷ್ಟು ನಂಬಿಕೆ, ವಿಶ್ವಾಸ, ಮತ್ತೆ ಮೋಸ, ಮತ್ತೆ ದ್ರೋಹ, ಮತ್ತೆ ಕಳ್ಳತನ, ಇದೆಲ್ಲವೂ ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ನಂಬಿಕಸ್ಥರಿಂದನೇ ಗೊಂದಲಗಳು, ನಂಬಿಕಸ್ಥರಿಂದನೇ ಕಳ್ಳತನ ಆಗ್ತಾ ಇರುವಂಥದ್ದು, ವಿಶ್ವಾಸಘಾತಕ ಆಗ್ತಾ ಇರುವಂಥದ್ದು, ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ಸೀಕ್ರೆಟ್ ಮತ್ತೆ.
ನಂಬಿಕೆ ಅನ್ನೋದು ತುಂಬ ಮುಖ್ಯ. ಯಾರನ್ನು ನಂಬ್ತೀರಾ ಅನ್ನೋದಕ್ಕಿಂತ ಯಾರನ್ನು ನಂಬೋದಿಲ್ಲ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಸೊ ಅದ್ರ ಕಡೆ ಗಮನನ ಕೊಡಿ. ಸೊ ನಿಮ್ಮ ಹೃದಯ ಚಕ್ರ, ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಹಾರ್ಟ್ ಗಾರ್ಡಿಯನ್ ಬಂದಿದ್ದಾರೆ. ಸೊ ನಿಮ್ಮನ್ನ ನೀವು ಪ್ರೀತಿಸಿ, ಎಲ್ರಿಗೂ ಪ್ರೀತಿ ಕೊಡ್ತಿದ್ದೀರಾ, ನಿಮ್ಮನ್ನು ನೀವು ಯಾಕೆ ಪ್ರೀತಿ ಕೊಡ್ತಾ ಇಲ್ಲ? ನಿಮಗೆ ನೀವು ಯಾಕೆ ಗೌರವ ಕೊಡ್ತಾ ಇಲ್ಲ? ಯಾಕೆ ನಿಮ್ಮ ಮೇಲೆ ನಿಮಗೆ ಇಷ್ಟೊಂದು ತಾತ್ಸರ? ಅಥವಾ ನೀವು ಅಂದರೆ ಯಾಕೆ ನಿಮಗೆ ಇಷ್ಟ ಇಲ್ಲ? ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. So unblock the magic within. ನಿಮ್ಮೊಳಗಿನ ಒಂದಷ್ಟು ವಿಶೇಷವಾದಂಥ ಮ್ಯಾಜಿಕ್ ಏನಿದೆ ಅದನ್ನು ನೀವು ಅನ್ಬ್ಲಾಕ್ ಮಾಡ್ಕೊಳ್ಳಿ, ಲಾಕ್ ಮಾಡಿ ಇಟ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮಿಂದ ಒಂದಷ್ಟು ಜನರಿಗೆ ಹೀಲ್ ಆಗಬಹುದು ಅಥವಾ ಅವರ ಜೀವನಕ್ಕೆ ದಾರಿ ದೀಪವಾಗಿ ನೀವು ನಿಲ್ಲಬಹುದು. ನಿಮಗೆ ಆಶೀರ್ವಾದ ಕೂಡ ಇದೆ. ಸೊ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ನಿಮ್ಮಲ್ಲಿ ಯಾವಾಗಲೂ ಇದೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಕೆಲವರಿಗೆ ಅವರು ಲೇಡಿಯಾಗಿ ಹುಟ್ಟಿರೋದೇ ಬೇಜಾರಾಗಿರಬಹುದು, ಬಟ್ ನಥಿಂಗ್ ಟು ವರಿ. ನೀವು ಈ ಜನ್ಮದಲ್ಲಿ ಲೇಡಿಯಾಗಿ ಹುಟ್ಟಿರೋದಕ್ಕೂ ಒಂದು ಕಾರಣ ಇದೆ ಅಲ್ವಾ? ಸೊ ಹಾಗಾಗಿ ಎಂಜಾಯ್ ಮಾಡಿ, ಈ ಜೀವನದಲ್ಲಿ ನೀವು ಹುಟ್ಟಿರೋದಕ್ಕೂ ಸಾರ್ಥಕ ಆಯಿತು ಅನ್ನುವಂಥ ದಿನಗಳು ಖಂಡಿತವಾಗ್ಲೂ ಇದೆ. ಸೊ ನಿಮ್ಮ ಶ್ರಮದ ಫಲಗಳು ಇನ್ನ ಬಾಕಿ ಇದೆ. ನೀವು ಹಾಕಿರೋ ಶ್ರಮಕ್ಕೆ ಫಲ ಇನ್ನ ಸಿಕ್ಕಿಲ್ಲ, ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಪ್ರಕೃತಿ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ಪ್ರಕೃತಿ ನಿಮ್ಮನ್ನ ತುಂಬ ಇಷ್ಟಪಡುತ್ತೆ. ಸೊ ಮ್ಯಾಜಿಕಲ್ ರೀತಿ ನಿಮಗೆ ಪ್ರಕೃತಿ ಯಾವಾಗಲೂ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇರುತ್ತೆ. ಎಸ್ಪೆಷಲಿ ವಸುಂಧರೆ ಅಥವಾ ವನದುರ್ಗೆಯ ಆಶೀರ್ವಾದ ಕೂಡ ಇದೆ. ಎಸ್ಪೆಷಲಿ ನನಗೆ ಇಲ್ಲಿ ಚೇಪೆಕಾಯಿ ಮರದ ಎಲೆಗಳು ಏನೋ ನಿಮ್ಮನ್ನ ನೋಡಿ ನಗ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಸಮಥಿಂಗ್ ಚೇಪೆಕಾಯಿ ಮರದಲ್ಲಿ ಎನರ್ಜಿ ನನಗೆ ಕಾಣಿಸ್ತಾ ಇದೆ. ಸೊ ಸಮಥಿಂಗ್ ನಂಗೆ ಗೊತ್ತಿಲ್ಲ ಆ ಥರ. ಸೊ ಗೊತ್ತಿಲ್ದಿರೋ ಅಂಥ ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುವಂಥದ್ದು. ಎಸ್ಪೆಷಲಿ ನೀವು ನಿಮ್ಮ ತಂದೆಯ ಕರ್ಮಫಲಗಳನ್ನ ಅನುಭವಿಸ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ಬೋದು. ಎಸ್, ಅದೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ತಂದೆ ಈಗ ಹೊರಡುವಂಥ ಸಮಯ ಬಂದಿದೆ. ನಿಮ್ಮ ತಂದೆಗೆ ಒಂದಷ್ಟು ಶಾಕಿಂಗ್ ನ್ಯೂಸ್ ಕೇಳುವಂಥ ಸಾಧ್ಯತೆ ಇದೆ. ಎಸ್ಪೆಷಲಿ ಒಂದು ಕ್ಲಾರಿಟಿ ತಗೊಂಬಿಡಿ, ಇಲ್ಲಿ ಯಾರ ತಂದೆ ಜೀವಂತವಾಗಿ ಇಲ್ವೋ, ಅವರು ಇಹಲೋಕನ ಬಿಟ್ಟಿದಾರೋ ಅವರು ಈಗ ಒಂದು ರೀತಿಲಿ ನಿಮಗೆ ತೊಂದರೆನ ಮಾಡ್ತಾ ಇರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಅವರಿಗೇನೆ ಆ ತೊಂದರೆ ವಾಪಸ್ಸಾಗತ್ತೆ. ಜೊತೆಗೆ ನಂಬಿಕೆ ಇಡಿ, ಅವರು ಕೂಡ ನಿಮಗೆ ಒಂದು ರೀತಿಲಿ ರಕ್ಷೆ ಕೊಟ್ಟೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಎಸ್ಪೆಷಲಿ ಇಲ್ಲಿ ಈ ಸಮ್ಮರಲ್ಲಿ, ಬೇಸಿಗೆಯಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದಷ್ಟು ಸಮಸ್ಯೆಗಳು ಬರೋದ್ರಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಬಟ್ ಆ ಸಮಸ್ಯೆಗಳು ಕಳೆದ ಮೇಲೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಖುಷಿ ಬರುವಂಥದ್ದು, ಸಾಕಷ್ಟು ಬೆಳಕು ಬರುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮುಖದ ಮೇಲೆ ಏನು ಕಲೆಗಳು ಅಥವಾ ಇದೆಲ್ಲವೂ ಇದೆ, ಜೇನು ಕಚ್ಚಿದಾಗಿನಿಂದ ಬಂದಿರುವಂಥದ್ದು, ಅದಕ್ಕೆ ಔಷಧಿ ಇದೆ. ದಿನಾಗ್ಲೂ ಜೇನುತುಪ್ಪನ ಹಚ್ಕೊಳ್ತಾ ಇರಿ. ಸೊ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಮುಖದ ಮೇಲಿರುವಂಥದ್ದು ಅಂತ ಇದೆ. ಎಸ್ಪೆಷಲಿ ಪ್ಯೂರಿಫೈ ಆಗಿರುವಂಥ ಜೇನುತುಪ್ಪ ಅಲ್ಲ, ರಾ ಜೇನುತುಪ್ಪ. ರಾ ಅಂದರೆ ಆಗ್ತಾನೆ ಗೂಡಿಂದ ತೆಗ್ದಿರ್ತಾರಲ್ಲ, ಆ ಥರದ ಜೇನುತುಪ್ಪನ ಹಚ್ಕೊಳ್ಳಿ. ಆ ಥರದ ಜೇನುತುಪ್ಪನ ತಿಂತಾ ಇರಿ. ಯಾರೋ ಕೆಲವರಿಗೆ ಮೆಸೇಜು, ನಿಮ್ಮ ಮುಖದ ಮೇಲಿರುವಂಥ ಮಚ್ಚೆಗಳು, ಕಲೆಗಳು ಎಲ್ಲವೂ ಕೂಡ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಮಥಿಂಗ್ ಈಗ ಥರನೇ ಇನ್ನೊಂದು ಮೂವಿ ಬರುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಒಂದಷ್ಟು ನಿಮ್ಮನ್ನ ನೀವು ಹೈ ಮಾಡ್ಕೊಳ್ಳಿ, ಎನರ್ಜಿ ಪ್ರೊಟೆಕ್ಷನ್ ಥರ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ರೈಟ್ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀರಾ, ಹೀಗೆ ಹೋಗಿ ಸಾಕಷ್ಟು ರಹಸ್ಯಗಳು ಬರುತ್ತೆ ಕಣ್ಮುಂದೆ. ನಿಮ್ಮ ಪೂರ್ವಜರು ಏನು ಒಂದು ಒಳ್ಳೆ ಮಾರ್ಗದರ್ಶನನ ನಿಮ್ಗೆ ಹಾಕ್ಕೊಟ್ಟು ಹೋಗಿದ್ದಾರೆ, ಅದರಲ್ಲೇ ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ತಾಳ್ಮೆಯ ಫಲನ ಕಳ್ಕೊಳ್ಬೇಡಿ, ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಹಾಗಂತ ಮೂರ್ಖರಾಗಿ ತಾಳ್ಮೆಯಿಂದ ಇರಬೇಡಿ. ಯಾರಿಗೆ ಎಲ್ಲೆಲ್ಲಿ ಉತ್ತರ ಕೊಡಬೇಕೋ ಅಲ್ಲಲ್ಲಿ ಉತ್ತರನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕರ್ಮಣ್ಯವಾಧಿಕಾರಸ್ಯ ಮಾ ಫಲೇಶು ಸರ್ವದ. ಸೊ ಕೆಲವು ಸತಿ ನಿಮ್ಮ ಪೂರ್ವಜರು ಏನಾದರೂ ಮೂರ್ಖರಾಗಿ ಮಾಡಬಾರ್ದಿರೋ ಅನಾಹುತಗಳನ್ನೆಲ್ಲ ಮಾಡಿ, ಸೊ ಅವರು ಇನ್ನ ಒಂದು ಮುಕ್ತಿನ ಪಡೆದಿರ ಇದ್ದಾಗೂ ಕೂಡ ನಮಗೆ ಪಿತೃದೋಷ ಬರುತ್ತೆ. ಸೊ ಹಾಗಾಗಿ ಕೆಲವು ಸತಿ ಅವ್ರು ಮಾಡಿರೋ ಕರ್ಮಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ. ಅದನ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಕೆಲವು ಸತಿ ಯೋಚನೆ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಸೊ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿ ಇರಲಿ ಅಂತ ಹಾರೈಸ್ತಾ ಎಲ್ಲ ಪಿತೃದೇವತೆಗಳ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ, ಎಸ್ಪೆಷಲಿ ಗುರುವರ್ಯರು ಯಾರು ನಮ್ಮ ಪಿತೃದೇವತೆಗಳಾಗಿದ್ರು, ಋಷಿ ಮುನಿಗಳಿಂದನೇ ನಾವೆಲ್ಲರೂ ಜನ್ಮ ತಗೊಂಡಿರೋದ್ರಿಂದ ನಮ್ಮ ಪಿತೃದೇವತೆಗಳಾದ ಋಷಿ ಮುನಿಗಳ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ. ಈ ಒಂದು ವಿಶೇಷವಾದಂಥ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಇನ್ನು ಹೆಚ್ಚಿನ ವಿಶೇಷತೆಗಳು ಬಂದು ನಿಮ್ಮೆಲ್ಲರ ಜೀವನದಲ್ಲೂ ನೆಮ್ಮದಿ ಮತ್ತು ಶಾಂತಿ ನೆಲೆಸಲಿ ಅಂತ ಹಾರೈಸ್ತಾ, ಆರೋಗ್ಯದ ಕಡೆ ಎಲ್ಲರೂ ಗಮನ ಕೊಡಬೇಕು, ಹಣನ ಶೇಖರಿಸಿ ಹಿಡಿ ಅಂತ ಮತ್ತೊಮ್ಮೆ ಹೇಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ. ಫೋನಲ್ಲಿ ಶೇಖರಿಸಬೇಡಿ, ಕ್ಯಾಶಲ್ಲಿ ಶೇಖರಿಸಿ ಇಡಿ. ಒಳ್ಳೆಯದಾಗಲಿ. Take care.
The Sri Vagdevi Tarot channel is so glad to see you again. Thank you for watching our tarot card readings today.